Many more happy returns of the day.
Thank you.
ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ happy birthday.
Thank you, thank you.
ನೂರಾರು
Dance.
ಕನಸುಗಳು ಚೆಲ್ಲಿರಲಿ. ಅಯ್ಯೋ ಇರು ಇರು, ಒಂದು ನಿಮಿಷ ಇರು.
Thank you ಯಾವಾಗ?
ಅಯ್ಯೋ ದೇವ್ರೆ.
Thank you, thank you.
ನಾನ್ ತಂದಿರೋದು ಕೇಕ್.
ಅಯ್ಯೋ,
ಏ, ಇಲ್ಲಿ
ನಂತಲ್ಲ ಮಗನೇ, ತಾತಂದು ಹ್ಯಾಪಿ ಬರ್ಡೇ.
Thank you.
ಕೈ ಕೊಟ್ಟು ವಿಶ್ ಮಾಡೋಣ ಆ ಕಡೆ.
Thank you.
ನಾನು ಹೇಳಲ್ಲ, thank you ಅಂತ ಐತೆ.
ಏ, ಹೇಳ ಮತ್ತೆ.
Happy birthday.
Thank you ಚಿನ್ನ, ಹೇಳು. Thank you.
So ಇವತ್ತು ನಮ್ಮ ಡ್ಯಾಡಿ ಬರ್ತಡೇ ಇರೋದ್ರಿಂದ,
Thank you.
ಇಲ್ಲಡಿ,
ಇವತ್ತು ನಮ್ಮ ಡ್ಯಾಡಿ ಬರ್ತಡೇ ಇರೋದ್ರಿಂದ ಇವತ್ತು ಮನೆಯಲ್ಲಿ ಸ್ವಲ್ಪ ಹಬ್ಬ.
ಹಾ.
ಇರಪ್ಪ, ಕೇಕ್ ಕಟ್ ಮಾಡ್ಸೋಣ.
ಏನು ಅಂದರೆ ಇವ್ರಿಗೂ ಬೇರೆ ವೇಣು ಸ್ವಾಮಿಗಳು ಮಾಲೆ ಹಾಕೊಂಡು ಅದು ಹೋಗಿ ಬಂದರು.
ಅವರು ಒಳ್ಳೆ
ಸೊ
ನನ್ನ ಬರ್ತಡೆಗೆ ನಮ್ಮ ಮಿಸ್ಸಸ್ ಒಬ್ಳೆ ಕೇಕ್ ಕುಯ್ಸಿದ್ದು, ಇವ್ರು ಯಾರು ಕುಯ್ಸ್ಲೇ ಇಲ್ಲ.
ದಿವಸ ಬಂದವ್ರೆ.
ನಾನು
ಕೇಕ್ ನೀವಾದ್ರೂ ಕುಯ್ಸಿದ್ರ
ಇವಳು ನನ್ನ ಮಗಳು,
ಅವರು ಇದಕ್ಕೂ ಇದ್ರು ಶಬರಿಮಲೆಗೆ.
ಅದಕ್ಕೆ ಕೇಕ್ ಕುಯ್ಸಿದ್ರ?
ನಮ್ಮ ಮಿಸ್ಸಸ್ಸು, ನನ್ನ ಮಗ.
ಒಂದು ಅಲ್ಲ, ನಿಮ್ ಯೋಗ್ಯತೆಗೆ ಒಂದು ಮಾತು ಕರೀಲಿಲ್ಲ, ಅದನ್ನ ಹೇಳು.
ಕೇಕ್ ಅಲ್ಲ, ಐಸ್ ಕೇಕ್ ಬರೀ
ಒಟ್ನಲ್ಲಿ ಏನೋ ಒಂದು ಅವೆಲ್ಲ ನಂಗೆ ಬೇಕಾಗಿಲ್ಲ. ಇವಾಗ ಯಾಕೆ ಇವಾಗ ಬಾಯಿ ಬಿದ್ದೋಯ್ತಾ?
ನಾವು ಕರೆದ್ಬಿಟ್ಟು ಕೇಕ್ ಕುಯ್ಸ್ಕೊಳಕ್ ನಂಗೆ ತಿಕ್ಲ.
ಆಯ್ತು, ಓಕೆ.
ಅವ್ರು ನೋಡ.
ಇವಾಗ ಡ್ಯಾಡಿಗೆ ಕೇಕು ನಾನು ವೇಣು ತಂದಿದ್ದೀವಿ.
ಚಾಕು ಇಲ್ಲ ಇಲ್ಲಿ.
ನಾನು ವೇಣು ತಂದಿರೋ ಕೇಕ್ನ ಇವಾಗ ಕಟ್ ಮಾಡಿಸ್ತಿದ್ದೀವಿ ಡ್ಯಾಡಿಗೆ.
ಇಲ್ಲ,
ನಾನು, ನಮ್ಮ ಮಿಸ್ಸಸ್ಸು, ನನ್ನ ಮಗಳು, ನನ್ನ ಮಗನೇ ಮೂರ್ನಾಲ್ಕೈದು ಜನ ತಂದಿರೋದು ಕೇಕು.
ಆಯ್ತು ಬಿಡಪ್ಪ ಅವಳು.
ಅದ್ರಲ್ಲಿ ನಾಲ್ಕು ಭಾಗ ಮಾಡು ಪಾಪ ಮತ್ತೆ.
ಅದೇ.
ಎಲ್ಲ ತಿಂತೀರ.
ಸೊ ಓಕೆ, ಇವಾಗ ಡ್ಯಾಡಿಗೆ ಕೇಕ್ ಕಟ್ ಮಾಡಿಸ್ತೀವಿ. ಕಟ್ ಮಾಡಿಸ್ಬಿಟ್ಟು
ಹಂಗೆ ಕೈ ಕೈ ಕಟ್ ಮಾಡಿ
ಏ ಬೇಡ,
ಏನೋ ಬೇಡ,
ಕೈ ಕಟ್
ಚಾಕು ಚಾಕು
ಏನಮ್ಮ?
ತಿನ್ಸ್ಬೇಕಂತೆ.
ಅಂತ ಕೊಡಮ್ಮ ಪಾಪುಗೆ.
ಏನು ಮಾಮ?
ಇಲ್ಲಮ್ಮ, ಇಲ್ಲಿ ಚಾಕು
ಇವತ್ತು ನಮ್ಮ ಭಾವನ ಬರ್ತಡೆ,
ಹಾಂ,
ಇಲ್ಲ, ಇದು ಇಲ್ಲಿ ಬಿತ್ತು ನೋಡಮ್ಮ, ಕೊಡಮ್ಮ ಇಲ್ಲಿ.
ತುಂಬಾ ಖುಷಿ ಆಗ್ಬಿಡುತ್ತೆ. ನಮ್ಮ ಭಾವ ಇವತ್ತೆಲ್ಲ ನಮ್ಗೆಲ್ಲ ಭಾರಿ ಚೆನ್ನಾಗಿ ಚೆನ್ನಾಗಿ ನೋಡಿ
ಕೊಡ, ಹೋಗ್ಲಿ, ಅವ್ನು ತಿನ್ಲಿ, ಏನಾಗಲ್ಲ.
ಫುಲ್ ಪಾರ್ಟಿ.
ಪುಳಿಯೋಗರೆ ಮಾಡ್ಕೊಡಿದ್ ಬೆಳಿಗ್ಗೆನೆ.
ಅಬ್ಬಾ ಪಪ್ಪು, ನೀನೇ ತಿನ್ಬಿಡು ಕೇಕ್ ಆ ಕಡೆ.
ತಿನ್ನಮ್ಮ,
ಇಕ್ರ ಇಕ್ರ ಇಲ್ಲಿ.
ಡ್ಯಾಡಿಗೆ ತಂದ ಇಲ್ಲ ನಿನ್ನ ಮಗಗೆ ತಂದ? ಇವಾಗ ಮಾತಾಡೋ ನೋಡೋಣ.
ಇಟ್ಕೋ.
ಓಕೆ, ಒಂದು ನಿಮಿಷ ಇರು ಇರು ಇರು, ಅಮ್ಮ ಬರಲಿ. Happy birthday to you, happy birthday to you daddy.
ಇಲ್ಲಿ ಕಟ್ ಮಾಡ್ಬೇಕು. ಹಿಂಗ್ ಕಟ್ ಮಾಡ್ಬೇಕು.
ಮಟನ್ ಚಿಕನ್ ಬಿರಿಯಾನಿ, ಮಟನ್ ಸಾರು, ಮಟನ್ ಗೊಜ್ಜು ಎಲ್ಲ ಮಾಡಿದ್ದಾರೆ.
ತಗೊಳ್ರಿ.
ಇದೆಲ್ಲ ತಿನ್ಬಿಟ್ಟು ಅಣ್ಣ.
ಆಮೇಲೆ ಸಿಗ್ತೀವಿ. ಓಕೆ, ಒಂದು ವಾರ ಆಗೋಗಿತ್ತು ಚಿಕನ್ನು ಮಟನ್ ಎಲ್ಲ ತಿಂದು. ಆಹಾ, ತಿಂತಾ ಇದ್ರೆ ಇದು ಮಟನ್ನು, ಇದೇನಮ್ಮ ಇದು ಹಾರ್ಟು, ಮತ್ತೆ ಇದು ಚಿಕನ್ ಬಿರಿಯಾನಿ. ಆಹಾ, ಒಳ್ಳೆ ಟೇಸ್ಟ್ ತಿಂತಾ ಇದ್ರೆ ಮಾತ್ರ ಸಕ್ಕತ್ತ ಮಾಡೋದು ನಮ್ಮ ಅಕ್ಕೆ ಬಿರಿಯಾನಿ. ಮತ್ತೆ ಮಟನ್ ಸಾರು ಅಷ್ಟೇ. ಅಮ್ಮ, ಮಟನ್ ಸಾರು ನೀನೇ ಮಾಡಿದ್ದು? ಅಕ್ಕೆನಾ? ಅಕ್ಕೆನೇ ಮಾಡಿರೋದು, ಸಕ್ಕತ್ತ ಮಾಡಿದ್ದು,
ನಿಮ್ಮ ಅತ್ತಿಗೆನೆ ಮಾಡಿರೋದಲ್ಲ.
ಬಾಯ್ಲಿ ಏನು?
ಸೂಪರ್ ಆಗಿದೆ, ಆಸಮ್. ಈಗ ಇದೆಲ್ಲ ಊಟ ಮಾಡಿ ಆಮೇಲೆ ಸಿಗ್ತೀನಿ.
ಓಕೆ, ಈಗ ನಮ್ಮ ಅಕ್ಕೆ, ನಮ್ಮ ಅಣ್ಣ, ನವೀನ, ವರ್ಷಮ್ಮ, ಪಾಪು ಎಲ್ಲರೂ ನಮ್ಮ ಹೋಟೆಲ್ ಹತ್ರ ಹೋಗಿದ್ದಾರೆ. ಅಲ್ಲಿ ಇವತ್ತು ಏನದು ಒಲೆಯಲ್ಲಿ ಅಡುಗೆ ಮಾಡ್ತಾರಂತೆ. ಸೊ ಅದಕ್ಕೆ ನಾವು ಹೋಗ್ತಿದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಸಿಗ್ತೀವಿ, ಏನೇನಾಗುತ್ತೆ ನೋಡಿ ತೋರಿಸ್ತೀವಿ. ಓಕೆ,
ಅರ್ಜುನ್ ಏನ್ ಮಾಡ್ತಾ ಇದ್ಯಾ?
ಒಲೆಯಲ್ಲಿ ಮೊಳಕೆ ಹುಳ್ಳಿಕಾಳು ಸಾರು
ನೀನ್ ಮಾಡ್ತಾ ಇಲ್ಲ, ಅಮ್ಮ ಮಾಡ್ತಾ ಇರೋದು.
ಅದೇ ಅಷ್ಟೇ ಮಾಡ್ತಿರೋದು.
ಇವನ್ ತಿರುಗಿಸ್ತಾನೆ ಅಷ್ಟೇ.
ನಾನು ತಿರುಗ್ತಾ ಇದ್ದೀನಿ ಎಲ್ಪ್. ಸೊ ನಾನು ಹೇಳಿದ್ನಲ್ಲ, ನಮ್ಮ ಅಕ್ಕೆ ಅವರೆಲ್ಲ ಇವತ್ತು ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಒಂದು ಸ್ಪೆಷಾಲಿಟಿ ಏನಂದ್ರೆ ಇಲ್ಲಿ ನೋಡಿ, ಈರುಳ್ಳಿ, ಇದು ಉಂಡೆ ಈರುಳ್ಳಿ ಕಟ್ಟೆ ಮಾಡಿಲ್ಲ ಅರ್ಜೆಂಟ್ಗೆ, ಹಂಗಂಗೆ ಹಾಕಿರೋದು. ಅಪ್ಪ ಅಯ್ಯೋ ಅಯ್ಯೋ
ಏ ನಿಧಾನ ಕಣೋ ಅರ್ಜುನ,
ವರ್ಷದಿಂದ ಎಲ್ಲ
ನಾನೇನ್ ಮಾಡ್ದೆ? ಯವ್ವಾ ಏ ಅರ್ಜುನ, ನಿನಗೇನಾದ್ರೂ ಐತೇನೋ?
ಹಿಡ್ಕೋ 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 ಅಂತ ಅಂದಿದ್ದೀನಿ. ಯಪ್ಪ
ಮಾಡಿ ಎತ್ಕೊಡಮ್ಮ.
ವರ್ಷ ಇದ್ ಮಾಡ್ಬಿಟ್ಲಕ್ಕೆ.
ಅಮ್ಮ, ನಾನು ನಾಳೆಗೂ ನಾನೇನು ಮಾಡಿಲ್ಲಮ್ಮ. ಮತ್ತೆ
ಸೊ ಇದು ತಿರುತ್ತಾನೆ ಇರ್ಬೇಕಂತ, ಇಲ್ಲ ತಳ ಹಿಡಿದು ಬಿಡುತ್ತಂತೆ.
ಆಮೇಲೆ
ಅದಕ್ಕೆ ತಿರುಗ್ತಾ ಇದ್ದೀನಿ. ಆದ್ರೆ ಹೀಟು ನನ್ನನ್ನ ತಿರುಗ್ತೈತೆ.
ಒಲೆಲಿ ಏ ಅಲ್ಲ ನೋಡಿ, ಅವು ಇಲ್ಲೇ ಇರ್ತವೆ, ಇಲ್ಲೇ ಇಲ್ಲೇ ಇರ್ತಾನೆ, ಇಲ್ಲೇ ಉಣ್ತಾನೆ, ಇಲ್ಲೇ ಮಲಿಕತಾನೆ. ಇವನ ಹೆಸರು ಏನು? ಇವನ ಹೆಸರು ಪುಕ್ಸಟ್ಟೆ ಅಂತ. ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮಲಗ್ತಾನೆ.
ಇಲ್ಲ ಮಲ್ಕೊಂತಾನೆ.
ಏ ಪುಕ್ಸಟ್ಟೆ ಬರ ಇಲ್ಲಿ, ಬೈಲಿ ಪುಕ್ಸಟ್ಟೆ ಬೈಲಿ ನೋಡ್ತದೆ.
ಏ ಅದು ಚೆನ್ನಾಗ್ ಬಂತು ನೋಡು.
ಸೊ ಇವನು ಡೈಲಿ ಇಲ್ಲಿ ಫಿಶ್ ಊಟ ಮಾಡ್ತಾನೆ ಪುಕ್ಸಟ್ಟೆ.
ಹಾಯ್ ಮಾಡು ಎಲ್ಲಾರ್ಗು. ಅವನ್ ಬಾಯಲ್ಲೇ ಹಾಯ್ ಮಾಡ್ತಾನೆ.
ಬರಪ್ಪ ಇಲ್ಲಿ, ಆಡ್ಸ ಬಾಲ ಆಡ್ಸೋದು ನೋಡಿ.
ಮತ್ತೆ ಏನು ಒಲೆಯಲ್ಲೇ ಅಡ್ಗೆ ಮಾಡೋದೇನೋ ಹೇಳ್ತಿದ್ದಲ್ಲ,
ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಮಜವಾಗಿರುತ್ತೆ,
ಹಿಂಗೆ ಕೈನೂ ಸುಟ್ಕೊಂತಾರೆ.
ಅಂದರೆ ಟೇಸ್ಟು ಒಂಥರ ಸೂಪರು. ಆ ಸ್ಮೆಲ್ ಒಂದು ಘಮ ಘಮ ಅಂತ ಒಂದು ಸ್ಮೆಲ್ ಬರುತ್ತೆ ಒಲೆಯಲ್ಲಿ ಮಾಡ್ಬೇಕಾದ್ರೆ.
ನಿಂಗೆ ಇಷ್ಟನಾ?
ಸೊ ಆ ಸ್ಮೆಲ್ಲೇ ಬೇರೆ.
ತಿಂದಿದ್ಯಾ ಮುಂಚೆ ಎಲ್ಲಾದ್ರೂ?
ಎಷ್ಟೊತ್ತಿ ತಿಂದಿಲ್ಲ, ಎಷ್ಟು ಕಡೆ ತಿಂದಿಲ್ಲ. ಮುಂಚೆ ನಾವು ಅದಾದ ದೇವಸ್ಥಾನ, ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ.
ಹಾ, ಅಲ್ಲಿ ನಾವ್ ಮಾಡ್ಕೊಂಡ್ ತಿಂತಿದೀಯಲ್ಲ ಚಿಕನ್
ಅಲ್ಲಿ ಒಲೆಲೆ ಚಿಕನ್, ಅಲ್ಲಿ ದೇವ್ರಿಗೆ ಕೋಳಿನ ಬಲಿ ಕೊಡ್ತಾರೆ.
ಬಲಿ ಕೊಡ್ತಾರೆ,
ಸೊ ಅದು ಕೊಟ್ಟಾದ್ಮೇಲೆ ಆ ಮಾಂಸ ತಗೊಂಡು ಬಂದು ಮನೇಲೆಲ್ಲ ಬಂದು ಕೆಲವ್ರು ಅಡುಗೆ ಮಾಡ್ಕೊಂಡು ತಿಂತಾರೆ, ಇನ್ನ ಕೆಲವರು ಅಲ್ಲೇ ಒಲೆ ಮಾಡ್ಬಿಟ್ಟು ಒಲೆ ಹಚ್ಬಿಟ್ಟು ಅಡುಗೆ ಮಾಡಿ ತಿಂತಾರೆ. ಸೊ ನಾವು ಮನೆಗೆ ಏನು ಊಟ ತಂದು ತಿನ್ನೋದು ಇದ್ದಿದ್ದೆ. ಸೊ ಅಲ್ಲೇ ಅಂದ್ಬಿಟ್ಟು ಸ್ಪೆಷಲ್ ಆಗಿ ನಾನು, ವೇಣು, ನವೀನ, ವರ್ಷ, ನಮ್ಮ ದೊಡ್ಡಣ್ಣ, ಡ್ಯಾಡಿ ಎಲ್ಲ ಏನು ಮಾಡ್ತಿದ್ವಿ, ಅಲ್ಲಿರೋ ಇದು ಸೌದೆ ಎಲ್ಲ ಆರಿಸಿ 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 ಒಲೆ ಮಾಡ್ಬಿಟ್ಟು ಇಟ್ಬಿಟ್ಟು ಬೆಂಕಿ ಹಚ್ಬಿಟ್ಟು ಕೊಡ್ತಿದ್ರೆ
ಅಲ್ಲೇ ಮಾಡ್ಕೊಂತ ಇದ್ವಿ, ಕೊಡ್ತಾ ಇದ್ವಿ. ಅದು ಒಣಗೋಗಿರೋ ಎಲೆ ಇರುತ್ತಲ್ಲ,
ಅದಕ್ಕೆ ಮನೇಲೇ ಏನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡ್ ಬರೋದು. ಸೊ ನಾವು ಆಮೇಲೆ ಅಲ್ಲೋಗಿ ಎಲ್ಲ ಪ್ಲ್ಯಾನ್ ಅಂದರೆ ಎಲ್ಲ ಅಡುಗೆ ಮಾಡಿ ತಿಂದ್ಬಿಟ್ಟು ಅಲ್ಲೇ ತಿಂದು ಬರ್ತಿದ್ವಿ.
ಪ್ರೀ ಪ್ಲ್ಯಾಂಡ್.
ತುಂಬ ಅವ್ವ ನಿಮ್ಗೇನದಕ್ಕೆ ಬಂದಿರೋದು ಈ ಕಡೆ ಬರಲಿ ಅದಕ್ಕೆ
ಸರಿ ಆಯ್ತು, ಆಮೇಲೆ ಮಾಡೋಣ. ಓಕೆ, ಆಮೇಲೆ ಸಿಗ್ತೀವಿ.
ಗೊತ್ತಾ?
ಬಾಯ್ ಬಾಯ್. ನೋಡ್ಕೊಬಿಡಿ ಒಂದ್ಸತಿ.
ಓಕೆ, ಆಮೇಲೆ ಸಿಗ್ತೀವಿ.
ಹಾಯ್ ಹಲೋ, ಒಲೆಯಲ್ಲಿ ಸಾಂಬಾರ್ ಮಾಡ್ತಾ ಇದಾರೆ ನಮ್ಮ ಮಿಸ್ಸಸ್.
ಅದಲ್ಲ ನಾನು ಹೇಳಿದ್ದೀನಿ, ಬೇರೆ ಏನಾದ್ರು ಇದ್ರೆ ಹೇಳು.
ಎಲ್ಲ ಹೇಳ್ಬಿಟ್ಟಿದ್ದೀರಾ, ಮತ್ತಿನ್ನೇನು ಕ್ಯಾಮ್ರಾ ಇಟ್ಕೊಂಡು ನನ್ನ ಮುಂದೆ ಬಂದಿದೆ ಹೋಗಲು.
ಹ್ಞೂ. ಸೊ ಈಗ ಆಲ್ರೆಡಿ ಎಲ್ಲ ತರಕಾರಿ ಎಲ್ಲ ಹಾಕಿ ಕೊತ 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 ಕುದೀತೈತೆ.
ಈ ಸೌಟು ನಮ್ಮ ಮನೇದು.
ಅಂಗಡಿಗೆ ಬಂದಿದೀವಿ ಎಲ್ಲಾರು ನೋಡಿ. ಅವರು ನಮ್ಮ ಮಿಸ್ಸಸ್ ಬಂದಿದ್ದಾರೆ, ನನ್ನ ಮಗಳು, ನನ್ನ ಮಗ ಇಲ್ಲಿ ಓಡಾಡ್ತಾವನೆ.
ಪಪ್ಪು
ಮಗನ ನೀರ್ ಕೊಡೋ ಸಕ್ಕದ.
ಇಲ್ಲಿ ನವೀನ, ನವೀನ ಹಾಯ್ ಮಾಡ,
ಏ ಈಗ ಬಿಟ್ಟಿರೋದು ಕಣೋ.
ಏ ಇಲ್ಲಿ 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 ಈ ಕಡೆ ಎಲ್ಲ ಇವತ್ತು ಮೊಳಕೆ ಕಾಳು,
ಹಾಯ್ ಮಾಡಪ್ಪ, ಏ ಹಾಯ್ ಮಾಡು.
ಇವತ್ತು ಮೊಳಕೆ ಕಾಳು ಸಾಂಬಾರ್ ಮಾಡ್ತಾ ಇದೀವಿ. ನಾಳೆ ಬೆಳಿಗ್ಗೆ mutton sambar, mutton
ಒಲೆಯಲ್ಲಿ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ.
mutton biryani ನಾಳೆ ಬೆಳಿಗ್ಗೆನೂ ಬರ್ತೀವಿ. ಸೊ ಬೆಳಿಗ್ಗೆ
biryani, chicken sambar, mushroom.
Mushroom biryani.
ಯಾವ ಮಶ್ರೂಮ್ ಅವನೊಬ್ಬನಿಗೇನೆ, ನಾವ್ ಯಾರು ತಿನ್ನಲ್ಲ.
ಏ ನಿಂಗೆ ಮಶ್ರೂಮ್ ಬಿರಿಯಾನಿ.
ಗುರುಜಿ ನಿಂಗೆ ಮಶ್ರೂಮ್ ಬಿರಿಯಾನಿ.
ಎಸ್,
ಓಕೆ, ಈಗ ಇದೆಲ್ಲ ಮಾಡಿ ನಾಳೆ ಕೂಡ ಸಂಡೇ ಬರ್ತೀವಿ. ಸಂಡೇ ಬಂದು ಫುಲ್ ಸ್ಪೆಷಲ್ ವ್ಲಾಗು ನಾಳೆ. ಏನಂತೀಯ?
ಈ ಕಡೆ ಮಲ್ಲಿ
ನಾಳೆ ನಮ್ಮ ಅತ್ತಿಗೆ ಮಾಡೋ ಮಟನ್ ಬಿರಿಯಾನಿ ಎಲ್ಲ ಹೆಂಗೆ ಮಸಾಲೆ ಎಲ್ಲ ತೋರಿಸ್ತೀವಿ. ಸೊ ನೋಡ್ಕೊಳ್ಳಿ.
ಏನೋ ಆ ಶಾಕು ನಿನ್ ವಾಚ್ ಆನ್ ಆಗ್ತೈತೆ.
ಕತ್ಲಲ್ಲಿ ಎಲ್ಲರೂ ದೊಡ್ಡ ದೊಡ್ಡ ವಿದ್ವಾಂಸರು ಓದಿ ಒಂದು ದೊಡ್ಡ ಮಟ್ಟಕ್ಕೆ ಹೋದ್ರು. ಇವಳು ಬೆಳಕಿದ್ರು ಪಾಪ ಕತ್ಲಲ್ಲಿ ಓದಿ
ಬೆಳಕೆಲ್ಲೋಯ್ತೆ.
ಇಲ್ಲಿ ಪೇಪರ್ ನೋಡಿದ್ರೆ ಗೊತ್ತಾಗುತ್ತೆ ಬೆಳಕು.
ಮತ್ತೆ
ಹಾ, ಬೆಳಕೆಲ್ಲ ಐತೆ ಅದ್ರ. ಆಹಾ, ಏನ್ ಸುದೀಪ್ ಫಿಲಮಲ್ಲಿ ಬರೋ ಸುದೀಪ್ ಅನ್ಕೊಂಡಿದ್ಯಾ ನೀನು? ನೀನು ಚೋಟಾ ಭೀಮಲ್ ಬರೋ ಕಾಲಿಯ.
ಏ ಚೋಟಾ ಭೀಮಲ್ ಬರೋ ಡಾಕು ಮಂಗಲ್ ಸಿಂಗು.
ನೀ ವರ್ಷಮ್ಮಂಗೆ ಎಕ್ಸಾಮ್ ಇದೆ ಮಂಡೇ, ಸೊ ಅದಕ್ಕೆ ಓದ್ತಿದ್ದಾಳೆ. ಇವನ್ ನೋಡು ಆ ಮಗುನ ಎದುರಿಸ್ಕೊಂಡು. ಏಯ್ ಬೇಡ, ಒಲೆ ಒಲೆ ಹಾಕಕ್ ಹೋಗೋನೆ. ಓದಮ್ಮ ಸರಿ, ಓದ್ಕೊಳ್ಳೆ ನೀನು. ಯಾವ ಸಬ್ಜೆಕ್ಟು?
ಸೈನ್ಸ್. ತಲೆನೋವು ತಲೆನೋವು.
ಇನ್ನ ಎಷ್ಟು ದಿನ ಆಯ್ತು ಎಕ್ಸಾಮು?
ಮಂಡೇ ಟ್ಯೂಸ್ಡೇ, ಟ್ಯೂಸ್ಡೇ ಮುಗ್ದೋಗುತ್ತೆ.
ಓ ಅಷ್ಟೇ, ಇನ್ನು ಎರಡೇ ಎಕ್ಸಾಮಾ? ಆಮೇಲಿಂದ ಫ್ರೀ ಬರ್ಡು.
ಟೆಂತಲ್ಲಿ ಯಾವ ಸ್ಟ್ಯಾಂಡರ್ಡಿಗೆ ಬಂದ್ರೆ ಟೆಂತಿಗೆ ಬರಬಾರ್ದು. ಫ್ರೀ ಬರ್ಡ್ ಅಲ್ಲ, ಅಯ್ಯೋ ಕೂಡಾಕಿರೋ ಬೋರ್ಡ್ಗಾದ್ರೂ ಫ್ರೀ ಆಗಿರುತ್ತೆ, ನಮಗಿರಲ್ಲ.
ಇವನ್ ಹಿಂದೆ ಬಂದ್ಬಿಟ್ಟು ಆಯಿ ಮಾಡ್ತಾವನೆ ಎಲ್ಲ. ಅಪ್ಪಪ್ಪ ಒಂದು ನಿಮಿಷ ತೋರಿಸ್ತೀನಿ. ಈಗ ಮಾಡ ಆಯಿ. ಎಲ್ಲ ಹೆಂಗಿದ್ದೀರಾ ಕೇಳು. ಏ ಹೋಗ, ಏನು
ಏನು
ಅವಾಗಿಂದ ಕರೆದ್ಬಿಟ್ಟು ಏನು ಅಂದರೆ ಏನು ಅಂತ.
ಏ ಇದು ನಾಯಿಗೆ ತಲೆಗಳಿದಾವಲ್ಲ ಹಾಕ್ತಾ ಇದ್ರು.
ಆ
ನಾಯಿಗೆ ಕಬಾಬ್ ಹಾಕ್ತಾ ಎಲ್ಲಾಯ್ತದು
ಅದೆಲ್ಲ ಹೋಯ್ತಪ್ಪ. ಸರಿ ಇರೋ, ನವೀನ ಫೋನ್ ಮಾಡ್ತವನೆ. ಸರಿ, ಆಮೇಲೆ ನಮ್ಗೆ ಯಾಕೋ ಮನ್ಸು ತಡೀಲಿಲ್ಲ, ಅದಕ್ಕೆ ಒಂದು ಕೋಳಿ ಚಿಕನ್ ಉಂಡೆ ಹಂಗೆ ತಂದು ಮಸಾಲೆ ಎಲ್ಲ ಇದು ಮಾಡಿ ಫಾಯಿಲ್ ಕವರ್ ಸುತ್ತಿ ಈಗ ಸುತ್ತಿ ಸುತ್ತಿ ಕೆಂಡಕ್ಕಿಡ್ತೀವಿ.
ಇನ್ನೊಂದು ರೌಂಡ್ ಸುತ್ತಬೇಕು ಏನೋ.
ಒಂದು ಅರ್ಧ ಗಂಟೆ ಆದಮೇಲೆ
ಇನ್ನೊಂದು 4-5 ರೌಂಡ್ ಸುತ್ತಬೇಕು.
ಹಂಗಲ್ಲ ಇರು, ಬಿಡು ಹೇಳ್ತೀನಿ ಈಗ.
ಅಲ್ಲಿಡು.
ಬಿಡು ನೀನು.
ಇವಾಗ ಬೆಂಕಿ ಹಾಕಿದ್ರೆ ಏನು ಪರವಾಗಿಲ್ವಾ?
ಏನಾಗಲ್ಲ.
ಏನಾಗಲ್ಲ ಗುರುಜಿ, ನೀನೇ ತಿಂತಾ ಇರೋದು.
ಯಾರು?
ತೋರ್ಸ ಮೇಲೆ ತಪ್ಪು ತಿಳ್ಕೊಂಬಿಟ್ಟಾರು ಪಾಪ, ಚಿಕನ್ ತಿಂದಿರೋ ಅವನಿಗೆ. ಲಾಡು ತಿರುಪತಿ ಪ್ರಸಾದ. ಪಾಪ ನೀನೇನೋ ಬಲೂನ್ ಹೊತ್ಕೊಂಡು ಬೇಡ.
ಏಯ್ ಅನ್ಸುತ್ತೆ ಅನ್ಸುತ್ತೆ ಹಂಗೆ.
ಇವರಿಬ್ರು ಇನ್ನೂ ಸುತ್ತದ್ರಲ್ಲಿ ಅವರಲ್ಲಪ್ಪ.
ಸಾಕು, ಕಟ್ ಮಾಡು, ಕಟ್ ಮಾಡು, ಅಲ್ಲಿ ಹೇಳ್ತೀನಿ.
ಏಯ್ ತಲೆ ಅಡ್ಡ ಇರ್ತವ.
ಏ ಬೇಕು ತಿನ್ಬೇಕು ನಾನು.
ಸೊ ಈಗ ಇದನ್ನ ಕೆಂಡ ಐತೆ ಅಂದ್ರೆ ಅಬ್ಬಾ
ಹಾಂ, ಅದ್ರೊಳಗೆ ಅದ್ರ ಮೇಲೆ ಹಾಕ್ಬೇಕು.
ಏಯ್ ಇದ್ರಲ್ಲಿ ಆಯ್ತದ?
ಏ ಅದು ಎತ್ಕೊಳ್ಳೋ, ನಾಳೆ ಬರೋ ಏನಕ್ಕಾರ ಬೇಕಾಗುತ್ತೆ.
ಬಿಡು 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 ರಾಘು, ಯಾವ್ದೋ ಸೌಟೆ ತಂದು ಹಾಕ್ಬಿಟ್ಟ ಆ ಕಡೆ.
ರಘು ಇನ್ನೂ ಹಳ್ಳ ಮಾಡ್ಬೇಕಿತ್ತಲ್ಲಿ. ಏ ಚುಚ್ಬೇಡ ರಘು, ಚುಚ್ಬೇಡ, ಅದು ಚುಚ್ಚೋಗುತ್ತೆ ಆಮೇಲೆ.
ಇಲ್ಲ ಇಲ್ಲ, ಬೇಡ ಕಣ, ಇರ್ಲಿ, ಇರೋ ಇರೋ ಒಂದು ನಿಮಿಷ ನೀಟಾಗಿ.
ಓಕೆ, ಈಗ ಇದೆಲ್ಲ ಆದ್ಮೇಲೆ ನಾವು ನಿಮಗೆ ತಿನ್ಬೇಕಾದ್ರೆ ತೋರಿಸ್ತೀವಿ ಹೆಂಗೆ ಹೆಂಗೆ ಬೆಂದಿದೆ ಏನು ಅಂತ. ಕೈ ಸುಟ್ಕೊಂಡ
ಓಕೆ, ಇವಾಗ ಫುಲ್ ಫಿನಿಶ್ ಆಯ್ತು.
ಏನು ಫಿನಿಶ್ ಆಯ್ತು ಹೇಳು.
1 ಅವರ್ ಕೋಳಿ ಬೇಯಿಸಿದೀವಿ, ಫುಲ್ಲು ಕೋಳಿ.
ಅದ್ರ ಫೈನಲ್ ರಿಸಲ್ಟ್ ಏನು ಅಂತ ನೋಡೋಣ.
ನೋಡೋಣ.
ಬಿಸಿ ಅಲ್ಲ?
ವಾ ವರ್ಷ ಅದು ಎತ್ಕೊಂಬ.
ಏನು
ಏ ವರ್ಷ ಅದನ್ನ ಆ ಕಡೆ ಕಳ್ಸೋಣ.
ಬಾಯ್ ಕಡೆ
ಆಹಾ, ಗ್ರಿಲ್ ವಾಸನೆ ಎಷ್ಟು ಚೆನ್ನಾಗಿ ಹೊಡಿತೈತೆ ಅಂದ್ರೆ ಅಲ್ವಾ?
ಬಾಯ್
ಅದಕ್ಕೆ
ಅಬ್ಬಾ,
ಗ್ರಿಲ್ ವಾಸನೆ ನೋಡಿದ್ರ ಹೆಂಗ್ ಬತ್ತೈತೆ. ಆಹಾ ಹಾ ಹಾ, ಸೀಕ್ಳು
ಬೆಳ್ಳುಳ್ಳಿ ಕಬಾಬ್.
ಯಾವ್ದೈತೆ ಬೆಳ್ಳುಳ್ಳಿ ಕಬಾಬ್ಲಿ, ಸೀಕ್ಳು ಕಬಾಬು.
ಏನೋ ಇಲ್ಲ ಆಗೈತೆ.
ಮತ್ತೆ
ಬಾ ಅಣ್ಣ ಒಂದ್ಸತಿ ಹಿಂಗ
ಒಂದು ನಿಮಿಷ.
ಏ ಬಿಡು ಚಿಕ್ಕಪ್ಪ.
ಬೆಂದೋಗೈತೆ ಗುರು, ಬಿಡು. ಎಲ್ಲೇ ವರ್ಷ ಸೈಡ್ಗೆ ಹೋಗಮ್ಮ ಸ್ವಲ್ಪ. ಲೇ
ಫೋಟೋ ಹಾಕ್ಬಿಟ್ರೆ.
ಏ
ಸೊ ಇದು ನಾನು ತಿಂದು ಹೇಳ್ತೀನಿ.
ಈಗ ಕೊಡೋ ತಟ್ಟೆ.
ಓಕೆ, ಈಗ ಊಟ ಮಾಡಿಬಿಟ್ಟು ಊಟ ಎಲ್ಲ ರೆಡಿ ಇದೆ. ವೈಟ್ ರೈಸ್, ಇದು ಬೇಳೆ ಸಾರು.
ಅಲ್ಲ, ಬೇಳೆ ಸಾಂಬಾರಲ್ಲ, ಕಾಳು
ಅದೇ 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 ಕಾಳು ಸಾರು. ಗುರುಜಿ, ಕಾಳು ಸಾರು ಹೆಂಗೈತೆ? ಅದಕ್ಕೆ ಮಾಡಿರೋದು
ಸೂಪರ್.
ಸೂಪರಾ? ಓಕೆ, ನಾವು ಊಟ ಮಾಡಿಬಿಟ್ಟು ಸಿಗ್ತೀವಿ.
ಈರುಳ್ಳಿ ಸುಲಿಟ್ಕೊಂಡ್ಬಿಟ್ಟವನೆ.
ಓಕೆ, ನಮ್ಮ ಅತ್ತೆ ಮೊಳಕೆ ಹುಳಿ ಸಾರು ಮಾಡಿದ್ರು, ಮತ್ತೆ ರೈಸ್ ಮಾಡಿದ್ರು, ಮತ್ತೆ ಫಿಶ್ಶು. ಇದು ಯಾವ್ದಿದು?
ಮತ್ತಿ
ಮತ್ತಿ ಫಿಶ್ಶು, ಮತ್ತೆ ಬೇಯಿಸಿರೋ ಚಿಕನ್.
ಚಿಕನ್ ತೋರ್ಸೋದು ಬೇಡ, ಅದೊಂಚೂರು ಕೀಳು ಕಿತ್ಕೊ. ಪಕ್ಕದಾಗಿ ಬಂದೈತೆ ಮಾತ್ರ ಅಲ್ಲ. ಹೆಂಗಿದೆ? ಸೂಪರ್. ಹೆಂಗಿದೆ ರಾಘು ಸಾಂಬಾರೆಲ್ಲ? ಒಲೆಯಲ್ಲಿ ಮಾಡಿರೋ ಸಾಂಬಾರು. ವರ್ಷಮ್ಮ ಸೂಪರಾ? ಚಿಕನ್ ಒಂಚೂರು ಮುರ್ಕೊಂಡು ತಿನ್ನು, ಬೇಯಿಸಿರೋ ಚಿಕನ್ನು. ಚಿಕನ್ ಮುರ್ಕೊಂಡು ತಿನ್ನು ಅಂದ್ರೆ ಅನ್ನ ತಿಂತವಳೆ. ಇಲ್ಲಿ ಮುರಿ ಫಸ್ಟ್, ಅವ್ರಿಗೆ ಹೆಂಗೆ ಗೊತ್ತು ನೀನು ಇಲ್ಲಿ ತಿಂತಿದ್ಯಾ ಇಲ್ವಾ ಅಂತ. ಹ್ಞೂ, ಹೆಂಗಿದೆ? ಸೂಪರಾ? ಓಕೆ, ಈಗ ಎಲ್ಲ ಊಟ ಮಾಡಿಬಿಟ್ಟು ಸಿಗ್ತೀವಿ. ನಾನು ಊಟ. ಓಕೆ, ಈಗ ಎಲ್ಲ ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ಹೊರಟಿದೀವಿ. ಹಿಂದೆಗಡೆ ನಮ್ಮ ಅಕ್ಕೆ ಕೂತವ್ರೆ, ಪಾಪ ಕಾಣಿಸ್ತಿಲ್ಲ ಅಷ್ಟೇ.
ಕೈ ಗನ್ನೆ ಒಂದ್ಸರಿ, ಕೈ ಗನ್ನೆ, ಕೈ ಅನ್ನೆ.
ಆಮೇಲೆ ಹಿಂಗನ್ನಿ ಅದಕ್ಕೆ ಮೇಲೆ ಹಿಂಗನ್ನಿ. ಹಾಂ, ಎಲ್ಲಪ್ಪ ನಿಮ್ಮ ಅಕ್ಕನ ಬಿಟ್ಟು ಹೋಯ್ತಿದ್ದೀರಾ ಅನ್ಕೊಂಬಿಟ್ಟಿರಾ, ಅವ್ರನ್ನ ಕರ್ಕೊಂಡು ಹೋಯ್ತಿದ್ದೀವಿ. ಓಕೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾವು ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ
ನಿಮ್ಮೆಲ್ರ ಮುಂದೆ ಬರೋವರೆಗೂ
ನಾಳೆ
Flop.
ಒಳ್ಳೆ ವ್ಲಾಗ್ ಇರುತ್ತೆ ನೋಡಿ. ಸೊ ಹೌದು, ನಾನ್ ವೆಜ್ಜು ಮತ್ತೆ ಅಲ್ಲಿ ಫುಲ್ಲು ಡಿಫ್ರೆಂಟಾಗಿ ಏನಾರ ಒಂದು
ಫುಲ್ ನಾನ್ ವೆಜ್ ಬ್ಲಾಗು.
ಬಾಡು ಊಟ.
ಹೊಸದಾಗಿ ಟ್ರೈ ಮಾಡ್ತೀವಿ, ಡಿಫ್ರೆಂಟ್ ವ್ಲಾಗು. ಸೊ ಓಕೆ, ಇಷ್ಟು ಹೇಳ್ತಾ
ವೇಣುಗ್ ಸ್ವಲ್ಪ ಅರ್ಜೆಂಟ್ ಇದೆ, ಹೋಗ್ಬೇಕು. ವೇಣುಗ್ ಅರ್ಜೆಂಟ್ ಇದೆ.
ಓಕೆ ಫ್ರೆಂಡ್ಸ್, ಬಾಯ್.
ಎಲ್ಲ ಅನ್ಲ್ಲ ಅನ್ರಿ.
ಓಕೆ, ಇಷ್ಟೆಲ್ಲ
ಓಕೆ, ಇಷ್ಟೆಲ್ಲ ಇಷ್ಟಪಡ್ತೀರಿ, ಬಾಯ್.
ಇಷ್ಟೆಲ್ಲ.
ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರಿಗೂ ಸಿಗೋವರೆಗೂ bye bye, take care, love you all.
bye bye, take care, love you all.